ನಮಸ್ತೆ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಕ್ಷತ್ರಗಳು ಹಾಗೂ ಗ್ರಹಗಳಿಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ನಮ್ಮ ಜನ್ಮಕುಂಡಲಿಯಲ್ಲಿರುವ ನಕ್ಷತ್ರವು ಅದೃಷ್ಟ, ಶುಭ ಹಾಗೂ ಅಶುಭ ಫಲಗಳನ್ನು ನಿರ್ಧರಿಸುತ್ತವೆ. ಜನ್ಮಕುಂಡಲಿಯಲ್ಲಿ ನಕ್ಷತ್ರವು ದೋಷಪೂರಿತ ಸ್ಥಾನದಲ್ಲಿದ್ದರೆ ನಾವು ಸಾಗುವಂತಹ ಯಶಸ್ಸಿನ ದಾರಿಯಲ್ಲಿ ಹಲವಾರು ಕಷ್ಟಗಳು ಎದುರಾಗುತ್ತವೆ. ನಕ್ಷತ್ರಗಳ ಪ್ರಭಾವದಿಂದ ವೃತ್ತಿ ಜೀವನ, ಸಂಬಂಧ, ಹಣಕಾಸು ಹಾಗೂ ಆರೋಗ್ಯದಲ್ಲೂ ಬದಲಾವಣೆಗಳಾಗುತ್ತವೆ. ಇದನ್ನು ನಿವಾರಿಸಲು ಜನ್ಮ ನಕ್ಷತ್ರಗಳನ್ನು ಪ್ರತಿನಿಧಿಸುವ ದೇವತೆಗಳನ್ನು ಪ್ರತಿನಿತ್ಯ ಪೂಜಿಸಬೇಕು. ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಗಾಯತ್ರಿ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಪಠಿಸಿದರೆ ಸಕಾರಾತ್ಮಕ ಫಲಿತಾಂಶಗಳನ್ನು ನೀವು ಕಾಣಬಹುದು. ಈ ಗಾಯತ್ರಿ ಮಂತ್ರಗಳನ್ನು ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಅಥವಾ ನೂರ ಎಂಟು ಬಾರಿ ಜಪಿಸಿದರೆ ಉತ್ತಮ ಪರಿಣಾಮವನ್ನು ಕಾಣಬಹುದು. ಇಪ್ಪತ್ತೇಳು ನಕ್ಷತ್ರಗಳನ್ನು ತಲಾ ಒಂಬತ್ತು ನಕ್ಷತ್ರಗಳಂತೆ ಮೂರು ವಿಶಾಲ ವರ್ಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ದೇವಗಣ. ಅವು ದೇವದೂತರಂತಿರಬೇಕು, ಬಹಳ ಸೂಕ್ಷ್ಮವಾಗಿರಬೇಕು ಮತ್ತು ಪರಿಷ್ಕೃತವಾಗಿರಬೇಕು. ಎರಡನೆಯದು ಮನುಷ್ಯಗಣ. ಇದರ ಅರ್ಥ ಮನುಷ್ಯರು. ಅವರು ಯಾವುದೇ ಮನುಷ್ಯನಂತೆ ವರ್ತಿಸುತ್ತಾರೆ ಮತ್ತು ವರ್ತಿಸುತ್ತಾರೆ. ಮೂರನೆಯದು ರಾಕ್ಷಸ ಗಣ. ಈ ಗಣದಲ್ಲಿ ಜನಿಸಿದ ಜನರನ್ನು ರಾಕ್ಷಸರೆಂದು ಪರಿಗಣಿಸಲಾಗುವುದಿಲ್ಲ, ಆದರೆ ಅವರು ಸ್ವಲ್ಪ ಮಟ್ಟಿಗೆ ಅಸಂಸ್ಕೃತ ವರ್ತನೆ ಮತ್ತು ನಡವಳಿಕೆಯನ್ನು ಪ್ರದರ್ಶಿಸುವ ಸಾಧ್ಯತೆಗಳು ಹೆಚ್ಚಿರುತ್ತವೆ. ಅಶ್ವಿನಿ ನಕ್ಷತ್ರ. ಈ ನಕ್ಷತ್ರವನ್ನು ಕೇತು ದೇವರು ಆಳುತ್ತಾನೆ. ಇದರ ಚಿಹ್ನೆ ಕುದುರೆಯ ತಲೆ. ಪ್ರಧಾನ ದೇವತೆಗಳನ್ನು ಅಶ್ವಿನ್ ಅವಳಿ ಮಕ್ಕಳು ಸಶ್ರ ಮತ್ತು ಸತ್ಯ ದೇವರುಗಳ ವೈದ್ಯರಾಗಿದ್ದಾರೆಂದು ನಂಬಲಾಗಿದೆ. ಇದು ಗುಣಪಡಿಸುವಿಕೆ ಮತ್ತು ಪುನರ್ಯೌವನಗೊಳಿಸುವಿಕೆಗೆ ಸಂಬಂಧಿಸಿದೆ. ಈ ನಕ್ಷತ್ರವು ನಿಮಗೆ ತ್ವರಿತ ಸಹಾಯವನ್ನು ತರುತ್ತದೆ ಮತ್ತು ನಿಮ್ಮನ್ನು ಬಹಳಷ್ಟು ಶಕ್ತಿಯಿಂದ ತುಂಬುತ್ತದೆ ಎಂದು ಭಾವಿಸಲಾಗಿದೆ. ಇದು ತ್ವರಿತ, ಅಗತ್ಯ ಮತ್ತು ಪವಾಡದ ಗುಣಪಡಿಸುವಿಕೆಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಶ್ವೇತವರ್ಣಾಯೈ ವಿದ್ಮಹೇ ಸುಧಾಕರಾಯೈ ಧೀಮಹಿ ತನ್ನೋ ಅಶ್ವಿನಿ ಪ್ರಚೋದಯಾತ್. ಬೀಜಮಂತ್ರ ಓಂ ಅಶ್ವಿನಿ ಕುಮಾರಾಭ್ಯಂ ನಮಃ. ಭರಣಿ ನಕ್ಷತ್ರ. ಈ ನಕ್ಷತ್ರವನ್ನು ಭಗವಾನ್ ಶುಕ್ರ ಆಳುತ್ತಾನೆ. ಇದರ ಸಂಕೇತವು ಸಂತಾನೋತ್ಪತ್ತಿಯ ಸ್ತ್ರೀ ಅಂಗವಾದ ಯೋನಿಯಾಗಿದೆ. ಆಳುವ ದೇವತೆ ಯಮ, ಸಾವಿನ ದೇವರು. ಇದು ಸ್ವಯಂ ನಿಯಂತ್ರಣ ಮತ್ತು ಸಂಯಮ ಹಾಗೂ ಸಾವು ಮತ್ತು ರೂಪಾಂತರಕ್ಕೆ ಸಹಾಯ ಮಾಡುತ್ತದೆ. ಇದು ಶಿಸ್ತು ಮತ್ತು ತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಓಂ ಕೃಷ್ಣವರ್ಣೈಚ ವಿದ್ಮಹೇ ಚ ಧೀಮಹಿ ತನ್ನೋ ಭರಣಿ ಪ್ರಚೋದಯಾತ್. ಬೀಜಮಂತ್ರ ಓಂ ಯಮಾಯ ನಮಃ. ಕೃತಿಕ ನಕ್ಷತ್ರ. ಈ ನಕ್ಷತ್ರವನ್ನು ಸೂರ್ಯದೇವರು ಆಳುತ್ತಾನೆ. ಇದರ ಚಿಹ್ನೆಯನ್ನು ಚಾಕು ಅಥವಾ ಈಟಿ ಎಂದು ನಂಬಲಾಗಿದೆ. ಪ್ರಬಲ ದೇವತೆ ಅಗ್ನಿ, ಬೆಂಕಿಯ ದೇವರು. ಇದರ ವಿಶಿಷ್ಟ ಲಕ್ಷಣಗಳು ಬುದ್ಧಿವಂತಿಕೆ, ವೇಗ, ಹೊಳಪು ಮತ್ತು ಸೃಷ್ಟೀಕರಣ. ಓಂ ವರ್ಣಿದೇಹಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಕೃತಿಕ ಪ್ರಚೋದಯಾತ್. ಬೀಜಮಂತ್ರ ಓಂ ಅಗ್ನಯೇ ನಮಃ. ರೋಹಿಣಿ ನಕ್ಷತ್ರ. ಈ ನಕ್ಷತ್ರವು ಭಗವಾನ್ ಚಂದ್ರನಿಂದ ಆಳಲ್ಪಡುತ್ತದೆ ಎಂದು ನಂಬಲಾಗಿದೆ. ಇದರ ಚಿಹ್ನೆಯನ್ನು ರಥ ಅಥವಾ ಬಂಡಿ, ದೇವಾಲಯದ ಮತ್ತು ಆಲದ ಮರ ಎಂದು ಪರಿಗಣಿಸಲಾಗುತ್ತದೆ. ಆಳುವ ದೇವತೆಯನ್ನು ಬ್ರಹ್ಮ ಅಥವಾ ಭಗವಾನ್ ಪ್ರಜಾಪತಿ ಎಂದು ಹೇಳಲಾಗುತ್ತದೆ. ಇದು ಸೃಜನಶೀಲತೆ ಮತ್ತು ಸಂಸ್ಕೃತಿಯನ್ನು ಪ್ರತಿನಿಧಿಸುತ್ತದೆ. ಇದು ನಿಮಗೆ ಫಲವತ್ತತೆಯನ್ನು ನೀಡುತ್ತದೆ. ಓಂ ಪ್ರಜಾವಿರುದ್ಧೈ ಚ ವಿದ್ಮಹೇ ವಿಶ್ವರೂಪಾಯ ಚ ಧೀಮಹಿ ತನ್ನೋ ರೋಹಿಣಿ ಪ್ರಚೋದಯಾತ್. ಬೀಜಮಂತ್ರ ಓಂ ಬ್ರಹ್ಮಣೇ ನಮಃ. ಮೃಗಶಿರ ನಕ್ಷತ್ರ. ಈ ನಕ್ಷತ್ರವನ್ನು ಮಂಗಳ ದೇವರು ಆಳುತ್ತಾನೆ. ಜಿಂಕೆಯ ತಲೆಯು ಅದರ ಸಂಕೇತವಾಗಿರಬೇಕು. ಪ್ರಧಾನ ದೇವತೆ ಸೋಮ ಮತ್ತು ಚಂದ್ರ, ಚಂದ್ರದೇವರು ಎಂದು ನಂಬಲಾಗಿದೆ. ಇದು ಸೌಕರ್ಯ, ಅಭಿವೃದ್ಧಿ, ಸಂತೋಷ ಮತ್ತು ಸ್ನೇಹಪರ ಮನೋಭಾವವನ್ನು ನಿರೂಪಿಸುತ್ತದೆ. ಓಂ ಶಶಿಶೇಖರಾಯ ವಿದ್ಮಹೇ ಮಹಾರಾಜಾಯ ಧೀಮಹಿ ತನ್ನೋ ಮೃಗಶೀರ್ಷಃ ಪ್ರಚೋದಯಾತ್. ಬೀಜಮಂತ್ರ ಓಂ ಚಂದ್ರಮಾಸೇ ನಮಃ. ಆರ್ದ್ರ ನಕ್ಷತ್ರ. ಈ ನಕ್ಷತ್ರವನ್ನು ರಾಹು ಆಳುತ್ತಾನೆ. ಇದರ ಚಿಹ್ನೆಯು ಕಣ್ಣೀರಿನ ಹನಿ ಮತ್ತು ಮನುಷ್ಯನ ತಲೆಯನ್ನು ಸೂಚಿಸುತ್ತದೆ. ಪ್ರಬಲ ದೇವತೆ ರುದ್ರ, ಬಿರುಗಾಳಿ ದೇವರು. ಈ ನಕ್ಷತ್ರವು ಭಾವನಾತ್ಮಕ ಕ್ರಾಂತಿ, ಸರ್ವನಾಶ, ನೈಸರ್ಗಿಕ ರೋಗಗಳು ಹಾಗೂ ಅನಾರೋಗ್ಯವನ್ನು ಸೂಚಿಸುತ್ತದೆ. ಓಂ ಮಹಾಶ್ರೇಷ್ಠಾಯ ವಿದ್ಮಹೇ ಪಶುಂತನಾಯ ಧೀಮಹಿ ತನ್ನೋ ಆರ್ದ್ರ ಪ್ರಚೋದಯಾತ್. ಬೀಜಮಂತ್ರ ಓಂ ರುದ್ರಾಯ ನಮಃ. ಪುನರ್ವಸು ನಕ್ಷತ್ರ. ಈ ನಕ್ಷತ್ರದ ಮೇಲೆ ಗುರು ಆಳ್ವಿಕೆ ನಡೆಸುತ್ತಾನೆ. ಇದರ ಸಂಕೇತವು ಬಿಲ್ಲು ಮತ್ತು ಬತ್ತಳಿಕೆ ಎಂದು ನಂಬಲಾಗಿದೆ. ಸಾರ್ವಭೌಮ ದೇವತೆ ಅದಿತಿ, ದೇವತೆಗಳ ತಾಯಿ. ಅವಳು ಸಹಾನುಭೂತಿ, ಸಮೃದ್ಧಿ, ಸುರಕ್ಷತೆ, ಜ್ಞಾನ ಮತ್ತು ವಿಸ್ತರಣೆಯನ್ನು ಸಾಕಾರಗೊಳಿಸಲು ಹೆಸರುವಾಸಿಯಾಗಿದ್ದಾಳೆ. ಓಂ ಪ್ರಜಾವರುದ್ಯೈ ಚ ವಿದ್ಮಹೇ ಅದಿತಿಪುತ್ರಾಯ ಚ ಧೀಮಹಿ ತನ್ನೋ ಪುನರ್ವಸು ಪ್ರಚೋದಯಾತ್. ಬೀಜಮಂತ್ರ ಓಂ ಆದಿತ್ಯಾಯೇ ನಮಃ.
ಪುಷ್ಯ ನಕ್ಷತ್ರ. ಈ ನಕ್ಷತ್ರವನ್ನು ಶನಿದೇವರು ಆಳುತ್ತಾರೆ. ಇದರ ಚಿಹ್ನೆಯನ್ನು ಹಸುವಿನ ಕೆಚ್ಚಲು, ಬಾಣ, ವೃತ್ತ ಮತ್ತು ಕಮಲ ಎಂದು ಪರಿಗಣಿಸಲಾಗುತ್ತದೆ. ಆಳುವ ದೇವರು ದೇವರುಗಳ ಪುರೋಹಿತ ಬೃಹಸ್ಪತಿ ಎಂದು ನಂಬಲಾಗಿದೆ. ಇದು ಪ್ರಜ್ಞೆ, ಒಳನೋಟ ಮತ್ತು ಆಚರಣೆಯನ್ನು ಪ್ರತಿನಿಧಿಸುತ್ತದೆ. ಓಂ ಬ್ರಹ್ಮವರ್ಚಸ್ಯಾಯ ವಿದ್ಮಹೆ ಮಹಾದಿಶಾಯಾಯ ಧೀಮಹಿ ತನ್ನೋ ಪುಷ್ಯಃ ಪ್ರಚೋದಯಾತ್. ಬೀಜಮಂತ್ರ ಓಂ ಬೃಹಸ್ಪತಾಯೇ ನಮಃ. ಆಶ್ಲೇಷ ನಕ್ಷತ್ರ. ಈ ನಕ್ಷತ್ರದ ಅಧ್ಯಕ್ಷತೆಯನ್ನು ಬುಧ ದೇವರು ವಹಿಸುತ್ತಾನೆ. ಇದರ ಸಂಕೇತವು ಸರ್ಪ ಎಂದು ನಂಬಲಾಗಿದೆ. ಆಳುವ ದೇವತೆಯನ್ನು ನಾಗರು ಅಂದರೆ ದೈವಿಕ ಹಾವುಗಳು ಎಂದು ಪರಿಗಣಿಸಲಾಗುತ್ತದೆ. ಇದು ಗುಣಪಡಿಸುವುದು, ಅತೀಂದ್ರಿಯತೆ, ಅತಿಯಾದ ಆತ್ಮವಿಶ್ವಾಸ ಮತ್ತು ಪ್ರಬಲ ಸಂಶೋಧನೆಯನ್ನು ಸೂಚಿಸುತ್ತದೆ.
ಓಂ ಸರ್ಪರಾಜಾಯ ವಿದ್ಮಹೆ ಮಹಾರೋಚನಾಯ ಧೀಮಹಿ ತನ್ನೋ ಆಶ್ಲೇಷಃ ಪ್ರಚೋದಯಾತ್. ಬೀಜಮಂತ್ರ ಓಂ ಸರ್ಪಭ್ಯೋ ನಮಃ.
ಮಾಘ ನಕ್ಷತ್ರ. ಕೇತು ದೇವರು ತನ್ನ ನಕ್ಷತ್ರದ ಮೇಲೆ ಆಳ್ವಿಕೆ ನಡೆಸುತ್ತಾರೆ ಎಂದು ನಂಬಲಾಗಿದೆ. ಇದರ ಸಂಕೇತವನ್ನು ರಾಜಸಿಂಹಾಸನವೆಂದು ಪರಿಗಣಿಸಲಾಗುತ್ತದೆ. ಪ್ರಬಲ ದೇವತೆಗಳು ಪಿತೃಗಳು, ಕುಟುಂಬದ ಪೂರ್ವಜರು. ಇದು ಜವಾಬ್ದಾರಿ, ಪುರುಷ ಶಕ್ತಿ, ಪೂರ್ವಜರ ಸಂಬಂಧ ಮತ್ತು ಅಧಿಕಾರವನ್ನು ಪ್ರದರ್ಶಿಸುತ್ತದೆ.
ಓಂ ಮಹಾ ಅನಗಾಯ ವಿದ್ಮಹೆ ಪಿತ್ರಿಯ ದೇವಾಯ ಧೀಮಹಿ ತನ್ನೋ ಮಘ ಪ್ರಚೋದಯಾತ್. ಬೀಜಮಂತ್ರ ಓಂ ಪಿತೃಭ್ಯೋ ನಮಃ.
ಪೂರ್ವ ಫಾಲ್ಗುಣಿ ನಕ್ಷತ್ರ. ಈ ನಕ್ಷತ್ರವನ್ನು ಆಳುವವನು ಶುಕ್ರ. ಇದರ ಸಂಕೇತವನ್ನು ಹಾಸಿಗೆಯ ಕಾಲುಗಳು ಎಂದು ನಂಬಲಾಗಿದೆ. ಪ್ರಧಾನ ದೇವತೆಯನ್ನು ಭಗ ಎಂದು ಪರಿಗಣಿಸಲಾಗುತ್ತದೆ. ವೈವಾಹಿಕ ಸಂತೋಷ ಮತ್ತು ಸಮೃದ್ಧಿಯ ದೇವರು. ಇದು ಹಣ ಮತ್ತು ಅದೃಷ್ಟವನ್ನು ಪ್ರತಿನಿಧಿಸುತ್ತದೆ. ಇದು ಪ್ರೀತಿ, ಸಂಬಂಧ, ವಾತ್ಸಲ್ಯ ಮತ್ತು ಲೈಂಗಿಕ ಉತ್ಸಾಹವನ್ನು ಸ್ಥಾಪಿಸುತ್ತದೆ.
ಓಂ ಅರಿಯಮ್ನಾಯ ವಿದ್ಮಹೆ ಪಶುದೇಹಾಯ ಧೀಮಹಿ ತನ್ನೋ ಪೂರ್ವ ಫಲ್ಗುಣಿ ಪ್ರಚೋದಯಾತ್. ಬೀಜಮಂತ್ರ ಓಂ ಭಾಗ್ಯಾಯ ನಮಃ.
ಉತ್ತರ ಫಲ್ಗುಣಿ ನಕ್ಷತ್ರ. ಈ ನಕ್ಷತ್ರವನ್ನು ಸೂರ್ಯ ದೇವರು ಆಳುತ್ತಾನೆ. ಇದರ ಸಂಕೇತವನ್ನು ಹಾಸಿಗೆಯ ನಾಲ್ಕು ಕಂಬಗಳು ಎಂದು ಪರಿಗಣಿಸಲಾಗುತ್ತದೆ. ಪ್ರಧಾನ ದೇವತೆ ಆರ್ಯಮಾನ, ಪೋಷಕ ಮತ್ತು ಅನುಗ್ರಹದ ದೇವರು. ಅವನು ಆರೋಗ್ಯ, ದೇಹ ಶಕ್ತಿ ಮತ್ತು ಪೋಷಣೆಯನ್ನು ಒದಗಿಸುತ್ತಾನೆ. ಅವನು ಕುಟುಂಬ, ಮದುವೆ ಮತ್ತು ಮಕ್ಕಳ ಮೇಲೆ ಆಳ್ವಿಕೆ ನಡೆಸುತ್ತಾನೆ.
ಓಂ ಮಹಾಬಕಾಯ ವಿದ್ಮಹೆ ಮಹಾಶ್ರೇಷ್ಠಾಯ ಧೀಮಹಿ ತನ್ನೋ ಉತ್ತರ ಫಲ್ಗುಣಿ ಪ್ರಚೋದಯಾತ್. ಬೀಜಮಂತ್ರ ಓಂ ಆರ್ಯಮನೇ ನಮಃ.
ಹಸ್ತ ನಕ್ಷತ್ರ. ಈ ನಕ್ಷತ್ರವನ್ನು ಭಗವಾನ್ ಚಂದ್ರ ಆಳುತ್ತಾನೆ. ಇದರ ಸಂಕೇತವನ್ನು ಕೈ ಅಥವಾ ಮುಷ್ಟಿ ಎಂದು ಪರಿಗಣಿಸಲಾಗುತ್ತದೆ. ಆಳುವ ದೇವರು ಸೂರ್ಯದೇವರು. ಅವನು ಜ್ಞಾನ, ಒಳನೋಟ, ಸಾವಧಾನತೆ ಮತ್ತು ಪ್ರಕಾಶಕ್ಕೆ ಉದಾಹರಣೆಯಾಗಿರುತ್ತಾನೆ.
ಓಂ ಪ್ರಯಚ್ಛತ್ತಾಯೈ ವಿದ್ಮಹೇ ಪ್ರಕೃಪ್ರಣೀತಾಯೈ ಧೀಮಹಿ ತನ್ನೋ ಹಸ್ತ ಪ್ರಚೋದಯಾತ್. ಬೀಜಮಂತ್ರ ಓಂ ಸಾವಿತ್ರೇ ನಮಃ.
ಚಿತ್ರಾ ನಕ್ಷತ್ರ. ಈ ನಕ್ಷತ್ರವು ಮಂಗಳ ಗ್ರಹದ ನೇತೃತ್ವ ವಹಿಸುತ್ತದೆ. ಇದನ್ನು ಮುತ್ತು ಅಥವಾ ಹೊಳೆಯುವ ಆಭರಣದಿಂದ ಪ್ರತಿನಿಧಿಸಲಾಗುತ್ತದೆ. ಪ್ರಬಲ ದೇವರು ವಿಶ್ವಕರ್ಮ, ಒಬ್ಬ ಆಕಾಶ ವಾಸ್ತುಶಿಲ್ಪಿ. ಇದು ನಿರ್ಮಾಣ, ಅಲಂಕಾರ, ಅಭಿವೃದ್ಧಿ ಮತ್ತು ನವೀಕರಣವನ್ನು ಸೂಚಿಸುತ್ತದೆ.
ಓಂ ಮಹಾದೃಷ್ಟಾಯೈ ವಿದ್ಮಹೇ ಪ್ರಜಾರಪಾಯೈ ಧೀಮಹಿ ತನ್ನೋ ಚೈತ್ರಃ ಪ್ರಚೋದಯಾತ್. ಬೀಜಮಂತ್ರ ಓಂ ವಿಶ್ವಕರ್ಮನೇ ನಮಃ.
ಸ್ವಾತಿ ನಕ್ಷತ್ರ. ಈ ನಕ್ಷತ್ರವನ್ನು ರಾಹು ಆಳುತ್ತಾನೆ. ಇದನ್ನು ಒಂದು ಸಸ್ಯದ ಚಿಗುರು ಸೂಚಿಸುತ್ತದೆ. ಆಳುವ ದೇವತೆ ವಾಯು, ಗಾಳಿ ದೇವರು. ಇದು ಶಕ್ತಿ, ಪ್ರಭಾವ ಮತ್ತು ಚಲನೆಯನ್ನು ಸೂಚಿಸುತ್ತದೆ.
ಓಂ ಕಾಮಸಾರಾಯೈ ವಿದ್ಮಹೇ ಮಹಾನಿಷ್ಠಾಯೈ ಧೀಮಹಿ ತನ್ನೋ ಸ್ವಾತಿ ಪ್ರಚೋದಯಾತ್. ಬೀಜಮಂತ್ರ ಓಂ ವಾಯುವೇ ನಮಃ.
ವಿಶಾಖ ನಕ್ಷತ್ರ. ಈ ನಕ್ಷತ್ರವನ್ನು ಗುರುಗ್ರಹ ಆಳುತ್ತದೆ. ಇದರ ಚಿಹ್ನೆಯು ಕುಂಬಾರನ ಚಕ್ರ. ದೇವತೆಗಳ ಮುಖ್ಯಸ್ಥ ಇಂದ್ರನು ಇದರ ಪ್ರಧಾನ ದೇವತೆ ಎಂದು ನಂಬಲಾಗಿದೆ. ಇದು ರಾಜಕೀಯ ಮತ್ತು ಆಧ್ಯಾತ್ಮಿಕ ಅಧಿಕಾರ ಎರಡನ್ನೂ ಸೂಚಿಸುತ್ತದೆ.
ಓಂ ಇಂದ್ರಾಗ್ನೇಸ್ಹೈ ವಿದ್ಮಹೇ ಮಹಾಶ್ರೇಷ್ಠಾಯೈ ಚ ಧೀಮಹಿ ತನ್ನೋ ವಿಶಾಖ ಪ್ರಚೋದಯಾತ್. ಬೀಜಮಂತ್ರ ಓಂ ಇಂದ್ರಾಗ್ನಿಭ್ಯಂ ನಮಃ.
ಅನುರಾಧ ನಕ್ಷತ್ರ. ಈ ನಕ್ಷತ್ರದ ಮೇಲೆ ಶನಿದೇವನು ಆಳ್ವಿಕೆ ನಡೆಸುತ್ತಾನೆ. ಇದನ್ನು ಕಮಲದಿಂದ ಪ್ರತಿನಿಧಿಸಲಾಗುತ್ತದೆ. ಮಿತ್ರನು ಪ್ರಧಾನ ದೇವತೆ ಎಂದು ನಂಬಲಾಗಿದೆ. ಅವನು ಪಾಲುದಾರಿಕೆ ಮತ್ತು ಸ್ನೇಹವನ್ನು ಪ್ರದರ್ಶಿಸುತ್ತಾನೆ.
ಓಂ ಮಿತ್ರದೇಯಾಯೈ ವಿದ್ಮಹೇ ಮಹಾಮಿತ್ರಾಯ ಧೀಮಹಿ ತನ್ನೋ ಅನುರಾಧ ಪ್ರಚೋದಯಾತ್. ಬೀಜಮಂತ್ರ ಓಂ ಮಿತ್ರಾಯ ನಮಃ.
ಜ್ಯೇಷ್ಠ ನಕ್ಷತ್ರ. ಈ ನಕ್ಷತ್ರವನ್ನು ಬುಧ ನಿರ್ವಹಿಸುತ್ತಾನೆ. ಇದರ ಚಿಹ್ನೆಯನ್ನು ವೃತ್ತಾಕಾರದ ತಾಯಿತ, ಕಿವಿಯೋಲೆ ಮತ್ತು ಛತ್ರಿ ಎಂದು ಪರಿಗಣಿಸಲಾಗುತ್ತದೆ. ದೇವತೆಗಳ ಮುಖ್ಯಸ್ಥನಾದ ಇಂದ್ರನನ್ನು ಪ್ರಧಾನ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಇದು ಚಿಂತನಾಶೀಲತೆ, ಸಂಪ್ರದಾಯವಾದವನ್ನು ಪ್ರತಿನಿಧಿಸುತ್ತದೆ ಮತ್ತು ಮಾನವೀಯ ಕಾರ್ಯಗಳನ್ನು ಒತ್ತಿ ಹೇಳುತ್ತದೆ.
ಓಂ ಜ್ಯೇಷ್ಠಾಯೈ ಚ ವಿದ್ಮಹೆ ಮಹಾಜ್ಯೇಷ್ಠಾಯೈ ಚ ಧೀಮಹಿ ತನ್ನೋ ಜ್ಯೇಷ್ಠ ಪ್ರಚೋದಯಾತ್. ಬೀಜ ಮಂತ್ರ ಓಂ ಇಂದ್ರಾಯ ನಮಃ.
ಮೂಲ ನಕ್ಷತ್ರ. ಕೇತು ಈ ನಕ್ಷತ್ರವನ್ನು ಆಳುತ್ತಾನೆ ಎಂದು ನಂಬಲಾಗಿದೆ. ಇದನ್ನು ಆನೆಯ ಮುಳ್ಳು ಹಾಗೂ ಒಟ್ಟಿಗೆ ಕಟ್ಟಲಾದ ಬೇರುಗಳ ಗುಂಪಿನಿಂದ ಪ್ರತಿನಿಧಿಸಲಾಗುತ್ತದೆ. ಇದರ ಪ್ರಬಲ ದೇವತೆಯನ್ನು ನಿರ್ತಿ ಎಂದು ಪರಿಗಣಿಸಲಾಗುತ್ತದೆ. ವಿಸರ್ಜನೆ ಮತ್ತು ನಿರ್ಮೂಲನೆಯ ದೇವತೆ. ಇದು ಜೀವನದ ಅಂತ್ಯಕ್ಕೆ ಸಂಬಂಧಿಸಿದೆ. ಇದು ಹೊಸ ಆರಂಭದ ಮುನ್ಸೂಚಕವಾಗಿದೆ.
ಓಂ ಪ್ರಜಾಧಿಪಾಯೈ ವಿದ್ಮಹೆ ಮಹಾಪ್ರಜಾಧಿಪಾಯೈ ಧೀಮಹಿ ತನ್ನೋ ಮೂಲಃ ಪ್ರಚೋದಯಾತ್. ಬೀಜಮಂತ್ರ ಓಂ ನಿರ್ತಯೇ ನಮಃ.
ಪೂರ್ವಾಷಾಢ ನಕ್ಷತ್ರ. ಈ ನಕ್ಷತ್ರದ ಮೇಲೆ ಶುಕ್ರದೇವರು ಆಳ್ವಿಕೆ ನಡೆಸುತ್ತಾನೆ ಎಂದು ನಂಬಲಾಗಿದೆ. ಇದರ ಚಿಹ್ನೆಯನ್ನು ಆನೆಯ ದಂತ, ಬೀಸಣಿಗೆ ಮತ್ತು ವೀನಿಂಗ್ ಬುಟ್ಟಿ ಎಂದು ಪರಿಗಣಿಸಲಾಗುತ್ತದೆ. ನೀರಿನ ದೇವರು ಅಪ ಸಾರ್ವಭೌಮ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಇದು ಹುಡುಕಾಟ, ಪುನರ್ಯೌವನಗೊಳಿಸುವಿಕೆ ಮತ್ತು ಭಾವನೆಗಳೊಂದಿಗೆ ಸಂಬಂಧ ಹೊಂದಿದೆ.
ಓಂ ಸಮುದ್ರಕಾಮಾಯೈ ವಿದ್ಮಹೆ ಮಹಾಬೀಜಿತಾಯೈ ಧೀಮಹಿ ತನ್ನೋ ಪೂರ್ವಾಷಾಢ ಪ್ರಚೋದಯಾತ್. ಬೀಜಮಂತ್ರ ಓಂ ಆದ್ರಾಭ್ಯೋ ನಮಃ.
ಉತ್ತರಾಷಾಢ ನಕ್ಷತ್ರ. ಈ ನಕ್ಷತ್ರವನ್ನು ಸೂರ್ಯದೇವರು ಆಳುತ್ತಾನೆ ಎಂದು ನಂಬಲಾಗಿದೆ. ಈ ನಕ್ಷತ್ರದ ಚಿಹ್ನೆಯನ್ನು ಆನೆಯ ದಂತ ಮತ್ತು ಸಣ್ಣ ಹಾಸಿಗೆ ಎಂದು ಪರಿಗಣಿಸಲಾಗುತ್ತದೆ. ಆಳುವ ದೇವತೆ ವಿಶ್ವದೇವರು ಎಂದು ನಂಬಲಾಗಿದೆ. ಅವರನ್ನು ಸಾರ್ವತ್ರಿಕ ದೇವರುಗಳೆಂದು ಪರಿಗಣಿಸಲಾಗುತ್ತದೆ. ಇದು ಧರ್ಮ, ಸಭ್ಯ ಸ್ವಭಾವ ಮತ್ತು ಒಳ್ಳೆಯತನವನ್ನು ಪ್ರತಿನಿಧಿಸುತ್ತದೆ.
ಓಂ ವಿಶ್ವೇ ದೇವಾಯ ವಿದ್ಮಹೆ ಮಹಾಷಾಢಾಯ ಧೀಮಹಿ ತನ್ನೋ ಉತ್ತರಾಷಾಢ ಪ್ರಚೋದಯಾತ್. ಬೀಜಮಂತ್ರ ಓಂ ವಿಶ್ವದೇವಿಭ್ಯೋ ನಮಃ.
ಶ್ರವಣ ನಕ್ಷತ್ರ. ಈ ನಕ್ಷತ್ರವನ್ನು ಚಂದ್ರನು ಆಳುತ್ತಾನೆ ಎಂದು ನಂಬಲಾಗಿದೆ. ಇದನ್ನು ಒಂದು ಕಿವಿ ಅಥವಾ ಮೂರು ಹೆಜ್ಜೆ ಗುರುತುಗಳಿಂದ ಸೂಚಿಸಲಾಗುತ್ತದೆ. ಪ್ರಬಲ ದೇವತೆ ಬ್ರಹ್ಮಾಂಡದ ರಕ್ಷಕನಾದ ವಿಷ್ಣು ಎಂದು ನಂಬಲಾಗಿದೆ. ಇದು ಸಹಿಷ್ಣುತೆ, ಬೆಳವಣಿಗೆ ಮತ್ತು ತಿಳುವಳಿಕೆಯನ್ನು ಸೂಚಿಸುತ್ತದೆ.
ಓಂ ಮಹಾಶ್ರೇಷ್ಠಾಯೈ ವಿದ್ಮಹೆ ಪುಣ್ಯಶ್ಲೋಕಾಯ ಧೀಮಹಿ ತನ್ನೋ ಶ್ರವಣ ಪ್ರಚೋದಯಾತ್. ಬೀಜಮಂತ್ರ ಓಂ ವಿಷ್ಣವೇ ನಮಃ.
ಧನಿಷ್ಠ ನಕ್ಷತ್ರ. ಈ ನಕ್ಷತ್ರದ ಮೇಲೆ ಮಂಗಳ ಗ್ರಹವು ಆಳ್ವಿಕೆ ನಡೆಸುತ್ತದೆ. ಇದರ ಸಂಕೇತವನ್ನು ಕೊಳಲು ಅಥವಾ ಡ್ರಮ್ ಎಂದು ಪರಿಗಣಿಸಲಾಗುತ್ತದೆ. ಇದು ಐಹಿಕ ಸಮೃದ್ಧಿಯನ್ನು ಸೂಚಿಸುತ್ತದೆ. ಇದು ಸಮೃದ್ಧಿ ಮತ್ತು ಅಸಾಧಾರಣ ಖ್ಯಾತಿಯನ್ನು ತರುತ್ತದೆ ಎಂದು ತಿಳಿದುಬಂದಿದೆ.
ಓಂ ಅಗ್ರನಾಥಾಯ ವಿದ್ಮಹೆ ವಸುಪ್ರೀತಾಯ ಧೀಮಹಿ ತನ್ನೋ ಧನಿಷ್ಠ ಪ್ರಚೋದಯಾತ್. ಬೀಜಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ.
ಶತಭಿಷ ನಕ್ಷತ್ರ. ಈ ನಕ್ಷತ್ರವು ರಾಹು ದೇವರಿಂದ ಆಳಲ್ಪಡುತ್ತದೆ. ಇದನ್ನು ಖಾಲಿ ವೃತ್ತ ಅಥವಾ ಮೋಡಿಯಿಂದ ಸೂಚಿಸಲಾಗುತ್ತದೆ. ಆಳುವ ದೇವತೆ ಬ್ರಹ್ಮಾಂಡದ ನೀರಿನ ದೇವರು ವರುಣ ಎಂದು ನಂಬಲಾಗಿದೆ. ಇದು ತಾರತಮ್ಯ ಮತ್ತು ತೀರ್ಪಿನಿಂದ ನಿರೂಪಿಸಲ್ಪಟ್ಟಿದೆ.
ಓಂ ಭೇಷಜಾಯ ವಿದ್ಮಹೆ ವರುಣದೇಹಾಯ ಧೀಮಹಿ ತನ್ನೋ ಶತಭಿಷ ಪ್ರಚೋದಯಾತ್. ಬೀಜಮಂತ್ರ ಓಂ ವರುಣಾಯ ನಮಃ.
ಪೂರ್ವ ಭಾದ್ರಪದ ನಕ್ಷತ್ರ. ಈ ನಕ್ಷತ್ರವನ್ನು ಆಳುವ ದೇವರು ಗುರು. ಇದರ ಚಿಹ್ನೆಯನ್ನು ಕತ್ತಿಗಳು, ಎರಡು ಮುಖದ ಮನುಷ್ಯ ಮತ್ತು ಅಂತ್ಯಕ್ರಿಯೆಯ ಹಾಸಿಗೆಯ ಮುಂಭಾಗ ಎಂದು ನಂಬಲಾಗಿದೆ. ಪ್ರಬಲ ದೇವರು ಅಜಿಗಂಡ, ಪ್ರಾಚೀನ ಅಗ್ನಿ ಡ್ರ್ಯಾಗನ್ ಎಂದು ಪರಿಗಣಿಸಲಾಗಿದೆ. ಇದು ತಪಸ್ಸು ಮತ್ತು ಶುದ್ಧೀಕರಣವನ್ನು ಪ್ರತಿನಿಧಿಸುತ್ತದೆ.
ಓಂ ತೇಜಸ್ಕರಾಯ ವಿದ್ಮಹೆ ಅಜರಕಪಾದಾಯ ಧೀಮಹಿ ತನ್ನೋ ಪೂರ್ವಪ್ರೋಷ್ಠಪದ ಪ್ರಚೋದಯಾತ್. ಬೀಜಮಂತ್ರ ಓಂ ಅಜೈಕಪಾದೇ ನಮಃ.
ಉತ್ತರ ಭಾದ್ರಪದ ನಕ್ಷತ್ರ. ಈ ನಕ್ಷತ್ರದ ಮೇಲೆ ಶನಿ ದೇವನು ಆಳ್ವಿಕೆ ನಡೆಸುತ್ತಾನೆ. ಇದನ್ನು ಅಂತ್ಯಕ್ರಿಯೆಯ ಹಾಸಿಗೆಯ ಹಿಂಭಾಗದ ಬುಡದಿಂದ ಸೂಚಿಸಲಾಗುತ್ತದೆ. ಸಾರ್ವಭೌಮ ದೇವತೆಯನ್ನು ಅಹಿರ್ಬುಧ್ಯಾನ ಎಂದು ಪರಿಗಣಿಸಲಾಗುತ್ತದೆ. ಇದು ಉಪಪ್ರಜ್ಞೆ ಮನಸ್ಸಿನೊಂದಿಗೆ ಸಂಬಂಧ ಹೊಂದಿದೆ.
ಓಂ ಅಹಿರಬುಧಾನ್ಯ ವಿದ್ಮಹೆ ಪ್ರತಿಷ್ಠಾಪನಾಯ ಧೀಮಹಿ ತನ್ನೋ ಉತ್ತರ ಪ್ರೋಷ್ಠಪದ ಪ್ರಚೋದಯಾತ್. ಬೀಜಮಂತ್ರ ಓಂ ಅಹಿರ್ಬೃಧನ್ಯಾಯ ನಮಃ.
ರೇವತಿ ನಕ್ಷತ್ರ. ಈ ನಕ್ಷತ್ರವನ್ನು ಬುಧ ಆಳುತ್ತಾನೆ. ಇದರ ಚಿಹ್ನೆಯನ್ನು ಮೀನು ಅಥವಾ ಮೀನುಗಳ ಜೋಡಿ ಎಂದು ನಂಬಲಾಗಿದೆ. ಪ್ರಧಾನ ದೇವತೆಯನ್ನು ಪೂಷನ್ ಎಂದರೆ ರಕ್ಷಣಾತ್ಮಕ ದೇವರು ಎಂದು ಪರಿಗಣಿಸಲಾಗುತ್ತದೆ. ಅವರು ಮಾರ್ಗದರ್ಶನ ಮತ್ತು ರಕ್ಷಣೆಯನ್ನು ಒದಗಿಸುತ್ತಾರೆ ಮತ್ತು ಜೀವನಾಂಶ ಮತ್ತು ಯಶಸ್ಸನ್ನು ನೀಡುತ್ತಾರೆ.
ಓಂ ವಿಶ್ವರೂಪಾಯ ವಿದ್ಮಹೆ ಪೂಷ್ಣದೇಹಾಯ ಧೀಮಹಿ ತನ್ನೋ ರೇವತಿ ಪ್ರಚೋದಯಾತ್. ಬೀಜಮಂತ್ರ ಓಂ ಪೂಷಣೇ ನಮಃ.
ಸ್ನೇಹಿತರೆ, ಈ ವಿಡಿಯೋ
ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.